ಈ ರೀತಿಯಾದ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೋಬೇಕಾಗ್ತದೆ. ಆಮೇಲೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋ, ನಾವುಗಳು ಪ್ರಿಸ್ಕ್ರೈಬ್ ಮಾಡಿರೋಂಥ ಮೆಡಿಕೇಷನ್ಸ್ನ ರೆಗ್ಯುಲರಾಗಿ ತೊಗೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಡಾಕ್ಟರ್ ಅಡ್ವೈಸ್ ಇಲ್ಲದೇ ಮೆಡಿಸನ್ನ ಅಬ್ರಪ್ಟಾಗಿ ನಿಲ್ಲಿಸಬಾರ್ದು. ಈ ರೀತಿ ಫಾಲೋಅಪ್ ಮಾಡಬೇಕಾಗ್ತದೆ.
ಓಕೆ ಡಾಕ್ಟರ್, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿ ಇದೆ ನಿಮ್ಮಲ್ಲಿ ಅನ್ನೋದ್ರ ಬಗ್ಗೆ?
ಇದರಲ್ಲಿ ಪ್ರತಿಯೊಂದು ಕಾಯಿಲೆ, ಆಮೇಲೆ ಡಿಫ್ರೆಂಟ್ ಟೈಪ್ಸ್ ಸೋರಿಯಾಸಿಸ್ ಮುಖ ಇದ್ಕೊಂಡು ಅದಕ್ಕೆ ಅನುಗುಣವಾಗಿ ಮೆಡಿಕೇಷನ್ಸ್ ವ್ಯತ್ಯಾಸ ಆಗ್ತದೆ. ಈಗ ಗಟ್ಟೇಟ್ ಸೋರಿಯಾಸಿಸಲ್ಲಿ ರೆಗ್ಯುಲರ್ ಫಾಲೋಅಪ್ ಮಾಡಬೇಕಾಗ್ತದೆ, ಮೆಡಿಸಿನ್ ರೆಗ್ಯುಲರಾಗಿ ಬಳಸಬೇಕಾಗ್ತದೆ. ಇನ್ನು ಪ್ಲ್ಯಾಕ್ ಸೋರಿಯಾಸಿಸ್ ಅನ್ನೋರಿಗೆ ಅದು ವೈಟಮಿನ್ ಡಿ ಬೇಕಾಗ್ತದೆ. ಅದು ವ್ಯತ್ಯಾಸ ಇದೆಯಾ ಫಸ್ಟ್ ಅದು ತಿಳ್ಕೊಬೇಕಾಗತ್ತೆ ಬ್ಲಡ್ ಟೆಸ್ಟ್ ಮಾಡಿ. ತದನಂತರ ಅದಕ್ಕೆ ಬೇಕಾದ ಸಪ್ಲಿಮೆಂಟ್ ಪ್ರಿಸ್ಕ್ರೈಬ್ ಮಾಡಿ, ಜೊತೆಗೆ ಅವರು ಸನ್ ಎಕ್ಸ್ಪೋಜರ್ ಅಂದರೆ ಬೆಳಗಿನ ಜಾವ ಎಳೆ ಬಿಸಿಲಿಗೆ ಮೈಯನ್ನು ಒಡ್ಡಿ ಆ ಪ್ಯಾಚಸ್ ಇರೋದ ಒಡ್ಡಿ ನಿಂತ್ಕೋಬೇಕಾಗ್ತದೆ. ಇನ್ನು ಕೆಲವು ಅವರಿರೋಂಥ ಪ್ರದೇಶಗಳಲ್ಲಿ ಬಿಸಿಲು ಬರದೇ ಇರೋಂಥದ್ದಾಗಿರ್ಬೋದು, ಇಲ್ಲ ಅವರ ದಿನನಿತ್ಯದ ಕೆಲಸದ ಇದರಲ್ಲಿ ಯಾಕೆ ಕೆಲವರು ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡ್ತಿರ್ತಾರೆ, ಅವ್ರಿಗೆ ಆಗ ಮಾಡದೇ ಇರೋಂಥ ಪಕ್ಷದಲ್ಲಿ UVB ರೇಸ್ದು ಒಂದು ಟ್ರೀಟ್ಮೆಂಟ್ ಬರುತ್ತೆ. ಆ UV race ಥೆರಪಿನೂ ಸಹ ತೊಗೊಬೇಕಾಗ್ತದೆ. ಇದು ಪ್ರತಿಯೊಂದು ಇಂಡಿವಿಜುವಲ್ ಚೇಂಜಸ್ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಫ್ರೀಕ್ವೆನ್ಸಿಲಿ ಅದು ಸ್ಕಿನ್ ತಕ್ಕಂತೆ ಆ ಸೂಕ್ಷ್ಮತೆ ನೋಡಿಕೊಂಡು ನಾವು ಅದು UVB ರೇಸ್ದು ಪ್ಯಾಟರ್ನ್ನ ಮ್ಯಾಚ್ ಮಾಡಿ ಅದನ್ನು ಎಷ್ಟು ನಿಮಿಷಗಳವರೆಗೆ ಎಷ್ಟು ದಿನಗಳವರೆಗೆ ತೊಗೊಬೇಕು ಅಂತ ಆಗತ್ತೆ ಅಂತ ನಾವು ಅಡ್ವೈಸ್ ಮಾಡ್ತೀವಿ. ಒಂದು ಇದು ಲೈಕ್ UVB race treatment ಆಗಿರ್ಬೋದು, ಜೊತೆಗೆ ಓರಲ್ ಮೆಡಿಕೇಷನ್ಸ್ ಒಂದು. ಇನ್ನು ಇನ್ವರ್ಸ್ ಸೋರಿಯಾಸಿಸಲ್ಲಿ ದೇಹ ತೂಕ ಜಾಸ್ತಿ ಇರುತ್ತೆ, ಅದು ಕಡಿಮೆ ಆಗೋ ನಿಟ್ಟಿನಲ್ಲಿ ನಾವು ಮೆಡಿಕೇಷನ್ಸ್ ಕೊಡ್ತೀವಿ. ಜೊತೆಗೆ ಅವರು ಸಹ ಆಹಾರದಲ್ಲಿ ವ್ಯತ್ಯಾಸ ಮಾಡ್ಕೊಬೇಕಾಗ್ತದೆ ಆ್ಯಂಡ್ ಎಕ್ಸಸೈಸ್ ಕೂಡ ಅಳವಡಿಸ್ಕೊಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಅದನ್ನು ನಾವು ಟ್ರೀಟ್ ಮಾಡ್ತೀವಿ. ಅದು ಇನ್ವರ್ಸ್ ಸೋರಿಯಾಸಿಸ್. ಇದರಲ್ಲಿ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಬೇರೆ ಇರುತ್ತೆ. ಇನ್ನು ಪ್ಲೇಗ್ ಸೋರಿಯಾಸಿಸ್ನ ನಾವು ಕರೆಕ್ಟ್ ಟೈಮಲ್ಲಿ ಮೆಡಿಕೇಷನ್ಸ್ ಮುಖಾಂತರ ಅದನ್ನ ಕಂಟ್ರೋಲಿಗೆ ತೊಗೊಂಡಿಲ್ಲ ಅಂದರೆ ಎರಿಥೆಮ್ಯಾಟಿಕ್ ಸೋರಿಯಾಸಿಸ್ ಅಂದರೆ ಇಡೀ ದೇಹನ ಹರಡೋಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈ ರೀತಿ ಆದಾಗ ನಾವು ಒಂದು ತಿಳ್ಕೊಬೇಕು, ಇಡೀ ದೇಹದ ಲಾರ್ಜೆಸ್ಟ್ ಆರ್ಗನ್ ಅಂದರೆ ಚರ್ಮ. ಆ ಚರ್ಮ ಉದುರುವಿಕೆಯಲ್ಲಿ ಲಾಟ್ಸ್ ಆಫ್ ಪ್ರೋಟೀನ್ ಲಾಸ್ ಆಗುತ್ತೆ. ಚರ್ಮ ಇದು ಅಗೇನ್ ಪ್ರೋಟೀನಿಂದಲೇ ಮಾಡಿರೋಂಥದ್ದು. ಅದು ಸಹ ಕೆರಾಟಿನ್ ಲಾಸ್ ಆಗೋಕ್ಕೆ ಶುರುವಾದಾಗ ದೇಹ ತೂಕ ತುಂಬ ಕಡಿಮೆ ಆಗ್ತದೆ. ಆ್ಯಂಡ್ ನಾನು ಆಗಲೇ ತಿಳಿಸ್ಕೊಟ್ಟಂಗೆ ಇದು ಪ್ರೊಟೆಕ್ಟಿವ್ ಲೇಯರ್. ನಮ್ಮ ಚರ್ಮ ನಾವು ಬೇವರಾಗಂಥದ್ದಾಗಿರ್ಬೋದು, ಇಲ್ಲ ಸೀಬಮ್ ಗ್ಲ್ಯಾಂಡ್ ಪ್ರೊಡಕ್ಷನ್ ಆಗಿರ್ಬೋದು, ಆಯಿಲ್ನೆಸ್ ಪ್ರೊಡಕ್ಷನ್ ಆಗಿರ್ಬೋದು, ಇದು ಇನ್ಫೆಕ್ಷನ್ ಆಗದೇ ಇರೋ ರೀತಿಯಲ್ಲಿ ತಡೆಗಟ್ತಾ ಇರುತ್ತೆ. ಆ್ಯಂಡ್ ನಮ್ಮ ಬಾಡಿ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಅಂದರೆ ನಮ್ಮ ದೇಹದಲ್ಲಿ ಎಷ್ಟಿನ ಉಪ್ಪಿನಂಶ ಎಷ್ಟಿರಬೇಕು, ನೀರಿನ ಅಂಶ ಎಷ್ಟಿರಬೇಕು ಅನ್ನೋದನ್ನ ಪ್ರೊಟೆಕ್ಟಿವ್ ಲೇಯರ್ ಕಿಡ್ನಿ ಜೊತೆಗೆ ನಮ್ಮ ಸ್ಕಿನ್ ಸಹ ಫಂಕ್ಷನ್ ಮಾಡ್ತಾ ಇರುತ್ತೆ, ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಈ ಚರ್ಮ ಉದುರುವಿಕೆಯಲ್ಲಿ ಜಾಸ್ತಿ ಚರ್ಮ ಲಾಸ್ ಆದಾಗ ಆ ಪ್ರೊಟೆಕ್ಟಿವ್ ಬ್ಯಾರಿಯರ್ ಹೋಗ್ಬಿಡತ್ತೆ. ಆಗ ಒಬ್ಬ ವ್ಯಕ್ತಿ ಸೆಪ್ಸಿಸ್ಗೆ ತುತ್ತಾಗ್ಬೋದು. ಅಂದರೆ ಯಾವುದೇ ರೀತಿಯಾದ ಇವನ ಸ್ಮಾಲೆಸ್ಟ್ ಬ್ಯಾಕ್ಟೀರಿಯಾ ಅಲ್ಲಿವರೆಗೂ ನಮಗೆ ಎಷ್ಟು ಶಕ್ತಿ ಇತ್ತು ಆ ಬ್ಯಾಕ್ಟೀರಿಯಾ ಒಳಗಡೆ ಹೋಗ್ದೇನೆ ಯಾವುದೇ ರೀತಿಯ ಹಾನಿ ಆಗದೆ ಇರೋ ಥರ ತಡೆಗಟ್ಟಂಥ ಶಕ್ತಿ ಇತ್ತು, ಆ ಶಕ್ತಿನ ಕಳ್ಕೊಂಬಿಡ್ತೀವಿ. ಆವಾಗ ಈ ಚರ್ಮ ಉದುರುವಿಕೆ ಜಾಸ್ತಿ ಆಗಿ ಹೋಗುತ್ತೋ ಆ ಶಕ್ತಿನ ಕಳ್ಕೊಂಬಿಡ್ತೀವಿ. ಆಗ ಆ ವ್ಯಕ್ತಿಗೆ ಸೆಪ್ಸಿಸ್ ಆಗುತ್ತೆ, ಅದು ಎಮರ್ಜೆನ್ಸಿಗೆ ಹೋಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈ ರೀತಿಯಾದ ತೊಂದರೆಗಳಾಗತ್ತೆ. ಆದ್ದರಿಂದ ಕರೆಕ್ಟ್ ಸಮಯಕ್ಕೆ ಪ್ಲ್ಯಾಕ್ ಸೋರಿಯಾಸಿಸ್ ಇರೋರು ಟ್ರೀಟ್ಮೆಂಟ್ ರೆಗ್ಯುಲರಾಗಿ ಫಾಲೋಅಪ್ ಮಾಡಬೇಕಾಗ್ತದೆ.
ಸೊ ಈ ರೀತಿ ಪ್ರತಿಯೊಂದು ವಿಧವಾದ ಸೋರಿಯಾಸಿಸ್ಗೆ ಅದರದೇ ಆದ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಇರುತ್ತೆ. ಆ್ಯಂಡ್ ಒಂದು ಮೆಡಿಕೇಷನ್ ಎಲ್ರಿಗೂ ವರ್ಕ್ ಆಗಲ್ಲ. ಲೈಕ್ ನಾವು ಸೋರಿಯಾಸಿಸ್ಗೆ ಇದೊಂದು ಮೆಡಿಸನ್ ಅಂದ್ಬಿಟ್ಟು ಎಲ್ಲರೂ ತೊಗೊಳೋದಕ್ಕೆ ಬರೋದಿಲ್ಲ. ಆ ವ್ಯಕ್ತಿಗೆ ಆ ಕಾಯಿಲೆಗೆ ಅನುಗುಣವಾಗಿ ಸಹ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಚೇಂಜ್ ಆಗುತ್ತೆ.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಇವಾಗ ಫುಡ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಟೈಪ್ಸ್ ಕೂಡ ಹೇಳಿದ್ರಿ. ಸೊ ಯಾವ ಥರದ ಫುಡ್ಗಳನ್ನ ತೊಗೊಳ್ಬೇಕು ಅಂದರೆ ಎಲ್ಲ ಪ್ರಾಬ್ಲಮ್ಸ್ಗೂ ಒಂದೇ ಥರ ಬ್ಯಾಲೆನ್ಸ್ ಡಯಟ್ ಮಾಡಬೇಕಾ ಅಥವಾ ಹೀಗೆ ಅನ್ನೋದ್ರು?
ಇದರಲ್ಲಿ ಹೆಚ್ಚಾಗಿ ಈಗ ಒಮೆಗಾ 3 ಮತ್ತು ಒಮೆಗಾ 6 ಇರೋದು ತೊಗೊಬೇಕಾಗತ್ತೆ. ಇನ್ನು ಇದು ನಾವು ನೋಡಿರೋ ಪ್ರಕಾರ ಸೋರಿಯಾಸಿಸಲ್ಲಿ ರೆಡ್ ಮೀಟ್ ತೊಗೊಳ್ಳೋ ಅಂಥವರಲ್ಲಿ ಹೆಚ್ಚಾಗ್ತದೆ. ಸೊ ಆ ಥರ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು. ಕೆಲವು ಮೆಡಿಕೇಷನ್ಸಿಂದನೂ ಸಹ ಹೆಚ್ಚಾಗ್ತದೆ. ಬೀಟಾ ಬ್ಲಾಕರ್ಸ್ ಅನ್ನೋದು ಕೆಲವು ಹೈಪರ್ಟೆನ್ಸಿವ್ ಡ್ರಗ್ಸಿಂದನೂ ಹೆಚ್ಚಾಗತ್ತೆ. ಹಾಗಂತ ಬೀಟಾ ಬ್ಲಾಕರ್ಸ್ನ ನಿಲ್ಸೋದಕ್ಕೆ ಆಗೋದಿಲ್ಲ. ಅದನ್ನು ಡಾಕ್ಟರ್ ಬಳಿ ಕನ್ಸಲ್ಟ್ ಮಾಡಿ ಬೇರೆ ಏನೇನು ತೊಂದರೆಗಳಿದೆ, ಆ ಬ್ಲಡ್ ಪ್ರೆಷರ್ ಎಷ್ಟು ಕಂಟ್ರೋಲಲ್ಲಿದೆಯಾ ನೋಡಿಕೊಂಡು ಅದ್ರ ತಕ್ಕಂತೆ ಮೆಡಿಸಿನ್ನ ಚೇಂಜ್ ಮಾಡ್ಕೊಂಬೋದು ವಿನಃ these are the life saving drugs, ಅದನ್ನು ನಾವು ಏಕ್ದಮ್ ನಿಲ್ಸೋದಕ್ಕೆ ಬರೋದಿಲ್ಲ. ಸೊ ಈ ರೀತಿಯಾದ ವ್ಯತ್ಯಾಸಗಳನ್ನ ಮಾಡ್ಕೊಬೇಕಾಗತ್ತೆ ಆಹಾರದಲ್ಲಿ. ಬೇರೆ ಒನ್ಲಿ ಥಿಂಗ್ ಏನು ಅವಾಯ್ಡ್ ಮಾಡಬೇಕು ಅಂತ ಇರೋದಂಥದ್ದು ಇದೊಂದೇ, ಅಂದರೆ ರೆಡ್ ಮೀಟ್ ಅವಾಯ್ಡ್ ಮಾಡಬೇಕು. ಇನ್ನು ಆಲ್ಕೋಹಾಲ್, ಕೆಫೈನ್, ಕಾಫಿ, tea ಇವೆಲ್ಲ ಬೇಸಿಕಲಿ ಡಿಹೈಡ್ರೆಂಟ್. ಅಂದರೆ ಡಿಹೈಡ್ರೆಂಟ್ ಅಂದರೆ ನಮ್ಮ ದೇಹದ ನೀರಿನ ಅಂಶನ ಕಡಿಮೆ ಮಾಡುತ್ತೆ.
ಓಕೆ.
ಸೊ ಆ ಥರ ಆಹಾರ ಪದ್ಧತಿನ ಅವಾಯ್ಡ್ ಮಾಡಬೇಕು. ನೀರಿನ ಅಂಶ ಇಂಪ್ರೂವ್ ಆಗೋಂಥದ್ದು, ಸ್ಕಿನ್ ಹೈಡ್ರೇಷನ್ ಜಾಸ್ತಿ ಆಗೋಂಥ ಪದಾರ್ಥಗಳನ್ನ ತೊಗೊಬೇಕಾಗತ್ತೆ. ಆ ರೀತಿ ಅಂದರೆ ನಮ್ಮ ಆಹಾರದಲ್ಲಿ ಲಿಕ್ವಿಡ್ ಡಯಟ್ಸ್ ಜಾಸ್ತಿ ತೊಗೊಬೇಕಾಗ್ತದೆ. ಜೊತೆಗೆ ಈ ಒಮೆಗಾ 3, ಒಮೆಗಾ 6 ಪ್ರಮುಖವಾಗಿ. ಇನ್ನು ವೈಟಮಿನ್ ಡಿ ಏನೋ ಕೊರತೆ ಇತ್ತು ಅಂದರೆ ಅದನ್ನು ಸಪ್ಲಿಮೆಂಟ್ ಮುಖಾಂತರ ತೊಗೊಬೇಕಾಗತ್ತೆ. ಅದು ಬಿಟ್ಟರೆ ಸಪ್ಲಿಮೆಂಟ್ ಮುಖಾಂತರ ಬಿಟ್ಟು ಅಂದರೆ ಬೆಳಗಿನ ಜಾವ ಎಳೆ ಬಿಸಿಲಿಗೆ ಮೈಯನ್ನು ಒಡ್ಡಿ ನಿಂತ್ಕೊಬೇಕಾಗತ್ತೆ. ಇನ್ನು ಸೋರಿಯಾಸಿಸ್ ಪ್ಯಾಚಸ್ ಇರೋ ಹೆಚ್ಚಾಗಿ ಈ ರೀತಿ ಮಾಡೋದ್ರಿಂದ ಸೋರಿಯಾಸಿಸ್ ಕಡಿಮೆ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ along with the medications.
Okay doctor, ಈಗ ನೀವು ಟ್ರೀಟ್ಮೆಂಟ್ ನಂತರದಲ್ಲಿ ಏನಾದರೂ ಮೇಂಟೆನೆನ್ಸ್ ಹೇಳ್ತೀರಾ ಹೇಗೆ ಅನ್ನೋದ್ರ ಬಗ್ಗೆ?
ಸೊ ಇದು ಜೊತೆಗೆ ಏನಂದರೆ ಈಗ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಏನಿರುತ್ತೆ ಅಂಥ ಇದನ್ನು ಅವಾಯ್ಡ್ ಮಾಡಬೇಕು. ಲೈಕ್ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅಂದರೆ ಕೆಲವು ಪರ್ಫ್ಯೂಮ್ಸ್ ಆಗಿರ್ಬೋದು, ಇಲ್ಲ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಆಗಿರ್ಬೋದು, that can trigger of. ಜೊತೆಗೆ ಈಗ ಆಟೋಇಮ್ಯೂನ್ ಡಿಸಾರ್ಡರ್ ಅಂತ ಬಂದಾಗ ಬೇರೆ ಇನ್ಯಾವುದಕ್ಕಾದ್ರೂ ಅವರು ಅಲರ್ಜಿಕ್ ಇತ್ತು ಅಂದರೆ, ಇಲ್ಲ ಥೈರಾಯ್ಡಲ್ಲಿ ಏನೋ ವ್ಯತ್ಯಾಸ ಇತ್ತು ಅಂದರೆ ಅದಕ್ಕೆ ಅನುಗುಣ ಆದಂಥ ಆಹಾರ ಪದ್ಧತಿಗಳನ್ನ, ಅಂದರೆ ಹೂಕೋಸು, ಎಲೆಕೋಸು ಇವನ್ನೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ ಹೈಪೋಥೈರಾಯ್ಡಿಸಮ್ ಇದ್ದಂಥವರಲ್ಲಿ. ಸೊ ಹೈಪೋಥೈರಾಯ್ಡಿಸಮ್ಗೂ ಸಹ ಟ್ರೀಟ್ ಮಾಡಬೇಕಾಗತ್ತೆ. ಅದು ಟ್ರೀಟ್ ಮಾಡಿ ಥೈರಾಯ್ಡ್ನ ಕಂಟ್ರೋಲಲ್ಲಿ ಇದ್ದಾಗ ಮಾತ್ರ ಸೋರಿಯಾಸಿಸ್ ಪ್ಯಾಚಸ್ ಇಂಪ್ರೂವ್ ಆಗೋ ಸಾಧ್ಯತೆಗಳು ಕಂಡುಬರುತ್ತೆ. ಅದು ಇಂಪ್ರೂವ್ ಆಗ್ತದೆ ಕೂಡ.
Okay doctor.